ಮಳೆ ಬಂತು, ಸಿಮೆಂಟ್ ಎಲ್ಲ ಹೋಯ್ತು. ಅಧಿಕಾರಿಗಳ ಪಲಾಯನ. ಎಂತಿ ಡೀಲ್ ರಾಣಿ, ಗಂಡ ಡೀಲ್ ರಾಜ. ಯಾರು ಗೊತ್ತಾ? ಯಾವ ತರ ಪಲಾಯನ? ಬಂದು ಹದಿನೈದು ದಿನ ಇಲ್ಲ, ರಾಮಕೃಷ್ಣಯ್ಯ ಅಂತ ಹೇಳ್ಬಿಟ್ಟು ಬಂದ್ರು. ಬಂದು ಹದಿನೈದು ದಿನ ಒಂದು ತಿಂಗಳು ಇದ್ರು. ಯಾವುದೇ ದೂರುಗಳು ಸ್ಪಂದನೆ ಮಾಡಿಲ್ಲ. ನಾವು Suddigara ವಾಹಿನಿಯಿಂದ ಸುಮಾರು ದೂರುಗಳು ಕೊಟ್ವಿ. ಅಂದ್ರೆ ರಸ್ತೆಗಳ ಬಗ್ಗೆ ಅಕ್ಕಿಪೇಟೆಯಲ್ಲಿ ಕಳಪೆ ಕಾಮಗಾರಿ, ರಸ್ತೆನೇ ಸರಿಗೆ ಮಾಡ್ತಿಲ್ಲ. ಮಳೆ ಬಂತು, ಸಿಮೆಂಟ್ ಎಲ್ಲ ಹೋಯ್ತು. ಇವ್ರು ಬಂದವ ಡೀಲ್ ರಾಣಿ, ಯಾರು ಗೊತ್ತಾ? ಡೀಲ್ ರಾಣಿ ಅಂತ ಒಬ್ರು ಬಂದವ್ರೆ. ಇವ್ರ ಬಗ್ಗೆ ನಮ್ಮ Suddigara ವಾಹಿನಿ ಎಲ್ಲ ರೀತಿಯ ದಾಖಲೆಗಳನ್ನು ಸಂಗ್ರಹಿಸ್ತಾ ಇದ್ದೀವಿ. ಒಂದು ದಿನಾನು ಅಕ್ಕಿಪೇಟೆ, ಸುಲ್ತಾನ್ಪೇಟೆ, ಸೌರಾಷ್ಟ್ರಪೇಟೆ ಕಾಮಗಾರಿ ನಡೀತಾ ಇರೋ ಸುಮಾರು ಜಾಗ ಒಂದು ಜಾಗನೂ ನೋಡಿಲ್ಲ. ಕಳಪೆ ಕಾಮಗಾರಿಕೆ ಹೇಳಿದ್ರೆ ನೋಡ್ತೀವಿ ಮಾಡ್ತೀವಿ ಅಂತಾರೆ. ಕಚೇರಿಗಳಲ್ಲೇ ಇರಲ್ಲ, ಡೋರ್ ಬಂದ್ ಮಾಡಿ ಡೀಲಿಂಗ್ಗಳು. ಅತಿ ಶೀಘ್ರದಲ್ಲೇ ಈ ಡೀಲ್ ರಾಣಿಯ ಯಾವ್ಯಾವ ತರ ಡೀಲ್ ಮಾಡಿದ್ರು, ಯಾವ್ಯಾವ ಕಟ್ಟಡದಲ್ಲಿ ಎಷ್ಟೆಷ್ಟು ತಿಂದ್ರು. ಈ ಗಾಂಧಿನಗರದ ಅಂದ್ರೆ ಅಕ್ಕಿಪೇಟೆಯಲ್ಲಿ ಸುತ್ತಮುತ್ತಲ ಏರಿಯಾಗಳಲ್ಲಿ ನಡೀತಾ ಇರೋ ಕಾಮಗಾರಿಗೆ ನಮ್ಮ Suddigara ವಾಹಿನಿಯಿಂದ ಬಿಲ್ಲು ನಿಲ್ಲಿಸಿ ಅಂತ ಮಾನ್ಯ ಆಯುಕ್ತರಲ್ಲಿ ಮನವಿ ಮಾಡಿದ್ದೀವಿ. ಡಿ ಸಿ ಬಿಲ್ಲು ಒಂದು ಕೊಡಬಾರ್ದು ಅಂತ ಕೆಲವು ಸಮಾಜ ಸೇವಕರು ಮನವಿ ಪತ್ರ ಕೊಟ್ಟಿದ್ದಾರಂತ ತಿಳಿದು ಬಂದಿದೆ. ದಾಖಲೆಗಳ ಸಮೇತ ನಮ್ಮ Suddigara ವಾಹಿನಿಯಲ್ಲಿ ನೋಡಲು ನಮ್ಮ ಗಾಂಧಿನಗರ ಕ್ಷೇತ್ರ ಮತ ಬಾಂಧವರು ನೋಡಲು ಮರೆಯದಿರಿ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.